ಅವರೇನಾದ್ರೂ ಬಂದು ಹೋಗಿರಬಹುದಾ? ಚೇಚೆ, ಇನ್ನೂ ಬಂದಿಲ್ಲ ಅಂತ ಕಾಣಿಸುತ್ತದೆ. ನಾನೇ ಅವ್ರು ಹುಡ್ಕೊಂಡು ಹೋದರಾಯ್ತು.
ರೂಪ, I am sorry. ಮನೆಯಲ್ಲಿ ನನ್ನ ತಂದೆ ಒಂದು ಹೆಣ್ಣು ನೋಡಿ ಮದುವೆ ಫಿಕ್ಸ್ ಮಾಡಿಬಿಟ್ಟಿದ್ದ. ಅದಕ್ಕೆ ನಾನು ನನ್ನ ತಂದೆಗೆ ಹೇಳಿದೆ, ಮದುವೆ ಆದ್ರೆ ನಿನ್ನನೇ ಆಗುತ್ತೇನೆ ಅಂತ ಹೇಳಿದೆ. ಆ ಹುಡುಗಿನ ಕ್ಯಾನ್ಸಲ್ ಮಾಡಿಬಿಟ್ಟೆ.
ನನ್ನ ಜೊತೆ ಮಾತನಾಡಬೇಡಿ, ನಿಮ್ಮ ಮೇಲೆ ನನಗೆ ತುಂಬಾ ಕೋಪವಿದೆ. ಹತ್ತು ನಿಮಿಷದಲ್ಲಿ ಬರ್ತೀನಂತ ಹೇಳಿದವರು ಹತ್ತು ನಿಮಿಷ ತಡವಾಗಿ ಬಂದ್ರಲ್ಲ, ನನ್ನ ಜೊತೆ ಮಾತನಾಡಬೇಡಿ.
ಇಲ್ಲ ರೂಪ, I am sorry ರೂಪ. ಯಾಕಂದ್ರೆ ತಂದೆ ಮಾಡಿದ ಹೆಣ್ಣನ್ನು ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಲೇಟ್ ಆಯ್ತು. ಅದು ಅಲ್ಲದೆ ನನ್ನ ತಂದೆ ಆ ಹೆಣ್ಣನ್ನು ಮದುವೆ ಫಿಕ್ಸ್ ಮಾಡಿ ಗಟ್ಟಿ ಕೂಡ ಮಾಡಿಬಿಟ್ಟಿದ್ರು.
ಗಟ್ಟಿ ಮಾಡಿದ ಹೆಣ್ಣನ್ನು ಯಾಕೆ ಕ್ಯಾನ್ಸಲ್ ಮಾಡಿದ್ರಿ?
ರೂಪ, ವೀಣೆ ನುಡಿಸಲು ಬೇಕಾಗಿದ್ದು ತಂತಿ, ದಾರವಲ್ಲ. ನನ್ನ ಜೀವನಕ್ಕೆ ನೀನೇ ತಂತಿ. ನಿನಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡುತ್ತೇನೆ.
ನಾನು ಕೂಡ ಇದೇ ರೀತಿ ಮನೆಯಲ್ಲಿ ತಪ್ಪು ಮಾಡಿಬಿಟ್ಟಿದ್ದೇನೆ.
ನೀನ್ ತಪ್ಪು ಮಾಡಿದ್ಯಾ? ಏನ್ ಮಾಡಿದ್ಯಾ?
ನೋಡಿ, ಮದುವೆ ಮಾಡಿಕೊಳ್ತೀನಿ ಅಂತ ಹೇಳಿದವರು ನಾನು ಸುಳ್ಳು ಅವ್ರ ಜೊತೆ ಮಾತನಾಡಿ ಒಂದೇ ಒಂದು ಕಳುವು ಮಾಡಿಕೊಂಡು ಅವರಿಂದ ತಪ್ಪಿಸಿಕೊಂಡು ಬರಬೇಕಾದ್ರೆ ನನಗೆ ತುಂಬಾ ಕಷ್ಟವಾಯಿತು.
ಹಾಗಾದ್ರೆ ತಂದಿದ್ದೀಯ ನೋಟಿನ ಕಟ್ಟನು?
ಹೌದು, ನಾನು ನೀವು ಅವಳಾದ್ಮೇಲೆ ನಾನು ತರ್ದಿರ್ತೀನ. ಪ್ರಾಣ ಸಂಕಟ ನನ್ನ ಪ್ರಿಯತಮೆಗಿದ್ದಾಗ ಪಾರ್ ಮಾಡೋದೇ ಈ ಪ್ರಿಯತಮೆ ಕರ್ತವ್ಯ ಅಲ್ಲವೇ?
ಎಸ್, ಪ್ರೇತ ಅಂದ್ರೆ ಹೀಗಿರ್ಬೇಕು. ಕೊಡು ನೋಟಿನ ಕಟ್ಟನ ಬೇಗನೆ.
ತಳ್ಕೊಳ್ತೀನಿ, ಅಷ್ಟೇಕೆ ಅವಸರ ಮಾಡ್ತೀಯ ನನ್ನ ರಾಜ?
ರೂಪ, ನಮ್ಮಿಬ್ಬರ ಮೈಮನ ಒಂದಾಗಿ ಎಂದೋ ಮದುವೆಯಾಗಿ ಹೋಗಿದೆ. ಇನ್ನೇನಿದ್ರು ನನ್ನ ನಿನ್ನ ಮಿಲನ ಮಾತ್ರ.
ಆಯ್ತು, ನಿಮ್ ಇಷ್ಟದಂತೆಯೇ ಆಗಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಚುಮು ಚುಮು ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ, ಚುಮು ಚುಮು ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ ವೀರ ವೀರ ಮಿಂಚುವೆ ವೀರತೆಯ ರೂಪವೇ, ವೀರ ವೀರ ಮಿಂಚುವೆ ವೀರತೆಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನಿನ್ನ ನಯನವು, ನನ್ನ ನಯನವು, ನಿನ್ನ ನಯನವು ನನ್ನ ನಯನ ಸಂಗೀತ ಕವಕವೋ ಈ ಮಾಮನ ರೂಪವೋ, ಸಂಗೀತ ಕವಕವೋ ಈ ಮಾಮನ ರೂಪವೋ. ಆ ಚಂದ್ರ ಅರ್ಧವೋ, ಆ ಚಂದ್ರ ಅರ್ಧವೋ, ಆ ಚಂದ್ರ ಅರ್ಧವೋ, ಆ ಚಂದ್ರ ಅರ್ಧವೋ.
ಮೇಘ ಹೆಚ್ಚಾಗಿ ಹರಿವ ಹರಿವ ಈ ಹೊಳವ ತರವೇ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ. ಹೆಜ್ಜೆಯು ನವ್ಯ ಜೀವನ ಭವ್ಯ ರಸಮಯ ಗಳಿಗೆಯಲ್ಲಿ ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ. ಈ ಆಶಾಲತೆಯಲ್ಲಿ, ಈ ಆಶಾಲತೆಯಲ್ಲಿ ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಮೇಘ ಹೆಚ್ಚಾಗಿ ಹರಿವ ಹರಿವ ಈ ಹೊಳವ ಕರವೇ ಕರವೇ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ. ನಿತ್ಯಯೂ ನನ್ನ ಜೀವನ ಭವ್ಯ ರಸಮಯ ಗಳಿಗೆಯಲ್ಲಿ ಅನುರಾಗದ ಕೊಟ್ಟು ಅರಳಿ ಕಾದಿದೆ, ಅನುರಾಗದ ಕೊಟ್ಟು ಅರಳಿ ಕಾದಿದೆ. ಈ ಆಶಾಲತೆಯಲಿ, ಈ ಆಶಾಲತೆಯಲಿ ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಲಾ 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 ಲಾ.
ಆಯ್ತು ನಟರಾಜ, ನೋಡಿ ಇಲ್ಲಿವರೆಗೂ ನೀನು ಹೇಳಿದಾಗೆ ಕೇಳ್ತಾ ಬಂದಿದ್ದೀನಿ. ನಾಳೆ ಹೇಗೋ ಭಾರತಿ ಮದುವೆ ಇದೆಯಲ್ಲ, ಅಲ್ಲೇ ನಮ್ಮಿಬ್ಬರ ಮೀಟಿಂಗ್ ನಡೆಯಲಿ. ನಾನು ಹೋಗಿ ಬರ್ಲಿ.
ಸರಿ, ಹೋಗಿ ಬಾ.
ಟಾಟಾ.
ಬಾಯ್ ಬಾಯ್. ಲೇ ಲಜ್ಜೆ ತಪ್ಪಿದ ಹೆಣ್ಣೆ, ಯೌವನದ ಅಮಲಿನಲ್ಲಿ ನನ್ನಂತ ಕಾಮುಕ ಕೈಗೆ ಹಣ ತಂದು ಕೊಟ್ಟರೆ ನಿನ್ನನ್ನು ಸುಮ್ಮನೆ ಬಿಡ್ತಾರಲ್ಲೇ ಹುಚ್ಚೆ. ನಿನಗೆ ಬೇಕಾಗಿದ್ದು ತಾಳಿಯಲ್ಲ, ಏನು ಹಗ್ಗ. ಲೇ ರೂಪ, ಅಂತಿಂತು ನಿನ್ನ ಕೈಯಿಂದ ಹಣ ನನ್ನ ಕೈಸ ಆಯಿತು. ಇನ್ನು ಮುಂದೆ ನಿನ್ನ ದೇಹ ಮಾತ್ರ ಉಳಿದಿದೆ. ಸಮಯ ಸಾಧಿಸಿ ಆ ದೇಹವನ್ನು ನನ್ನ ಸತ್ತ ಮಾಡಿ ನಿನ್ನನ್ನು ಯಮಲೋಕಕ್ಕೆ ಕಳಿಸೋದೇ ಈ ಕರಿಮೇಂದ್ರನ ಗುರಿ.